ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ. ನೀವು ಬಯಸಿದ ವ್ಯಕ್ತಿಯ ಪ್ರೀತಿಯು ನಿಮಗೆ ಸಿಗುವಂತಾಗಲಿ. ನಿಮ್ಮ ಜೀವನದಲ್ಲಿರುವ ಸಮಸ್ಯೆ ಆದಷ್ಟು ಬೇಗ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಕೆಲವೊಂದು ಸಲ ಈ ಸಂಬಂಧದಲ್ಲಿರ್ಬೋದು ಅಥವಾ ಪ್ರೀತಿಯಲ್ಲಿರ್ಬೋದು, ಮೂರನೇ ವ್ಯಕ್ತಿ ಅನ್ನುವರು ಇರ್ತಾರೆ, ಥರ್ಡ್ ಪಾರ್ಟಿ. ಥರ್ಡ್ ಪಾರ್ಟಿ ಅಂದರೆ ಯಾರು? ಮದುವೆ ಆದ ಅವರ ಮಿಡ್ಲಲ್ಲಿ ಕೂಡ ಇರ್ತಾರೆ, ಆಗದವರ ಮಿಡ್ಲಲ್ಲಿ ಕೂಡ ಈ ಥರ್ಡ್ ಪಾರ್ಟಿ ಅನ್ನುವರು ಇರ್ತಾರೆ. ಈ ಥರ್ಡ್ ಪಾರ್ಟಿಯನ್ನು ಇದ್ದಾಗ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂದರೆ, ಕೆಲವೊಂದು ಸಲ ರಿಲೇಷನ್ಶಿಪ್ ಹಾಳಾಗ್ಬೋದು. ಮದುವೆ ಆಗಿದ್ದರೆ ಗಂಡ ಮನೆಗೇನೆ ಬರದೇ ಇರ್ಬೋದು, ಮಕ್ಕಳನ್ನು ನೋಡಿದರೆ ಆಗಲ್ಲ, ಹೆಂಡತಿಯನ್ನು ನೋಡಿದರೆ ಆಗಲ್ಲ, ಅಥವಾ ಪ್ರೇಮಿಗಳ ಮಧ್ಯೆ ತಾನು ಪ್ರೀತಿಸಿದ ಹುಡುಗಿಯನ್ನು ಅಥವಾ ಹುಡುಗನನ್ನು ದೂರ ಮಾಡ್ಕೊಳ್ಬೋದು. ಥರ್ಡ್ ಪಾರ್ಟಿಯಿಂದಾಗಿ ಅವರಿಬ್ಬರ ಮಧ್ಯೆ ಬಿರುಕು ಮೂಡಬಹುದು, ಥರ್ಡ್ ಪಾರ್ಟಿಯಿಂದಾಗಿ ಜಗಳ ಆಗಬಹುದು. ಅಂದರೆ ಈ ಥರ್ಡ್ ಪಾರ್ಟಿ ಅಂತ ಬಂದಾಗ ಮೂರನೇ ವ್ಯಕ್ತಿಯಿಂದ ಮದುವೆ ಆದವರಿಗೂ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಆಗದವರ ಮಿಡ್ಲಲ್ಲೂ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಯಾರಾದರೂ ಥರ್ಡ್ ಪಾರ್ಟಿ ಇದ್ದರೆ ನಿಮ್ಮ ಪ್ರೀತಿ, ನಿಮ್ಮ ವ್ಯಕ್ತಿ, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅಥವಾ ನಿಮ್ಮ ಮನೆಯವರು, ಅವರು ಆ ಥರ್ಡ್ ಪಾರ್ಟಿಯಿಂದ ರಿಟರ್ನ್ ಬರ್ತಾರಾ, ನಿಮ್ಮ ಜೀವನದಲ್ಲಿ ರಿಟರ್ನ್ ಎಂಟ್ರಿ ಕೊಡ್ತಾರಾ, ಮುಂಚಿನ ಥರವೇ ನಿಮ್ಮ ಸಂಬಂಧ ಸರಿಯಾಗುತ್ತಾ ಅನ್ನೋದನ್ನು ನಾವು ಇವತ್ತು ನೋಡುವ. ಥರ್ಡ್ ಪಾರ್ಟಿಯಲ್ಲಿ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಫ್ರೆಂಡ್ಸ್ ಇರ್ಬೋದು, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ಯಾರೇ ಒಬ್ಬರು ಇರ್ಬೋದು. ಸೊ ಅವರನ್ನು ನಾವು ಥರ್ಡ್ ಪಾರ್ಟಿ ಅಂತ ಹೇಳ್ತೇವೆ. ಇದನ್ನು ನೀವು ಯಾವುದೇ ದಿವಸ, ಯಾವುದೇ ತಿಂಗಳು, ಯಾವುದೇ ವರ್ಷ ನೋಡಿದಾಗ, ಅಂದರೆ ಇದು ಟೈಮ್ಲೆಸ್ ಆಗಿರುತ್ತೆ, ಇದು ನಿಮಗೆ ಅನ್ವಯ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರೇ ಇರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಆನಂತರ ನಿಮ್ಮ ಯಾರು ನಿಮ್ಮಿಂದ ದೂರ ಆಗಿದ್ದಾರೆ ಥರ್ಡ್ ಪಾರ್ಟಿಯಿಂದಾಗಿ ಆ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಳ್ಳಿ. ಹಾಗೆಯೇ ಆ ಥರ್ಡ್ ಪಾರ್ಟಿ ಹೆಸರು ಗೊತ್ತಿದ್ದರೆ ಅವರನ್ನು ಕೂಡ ನೆನ್ಪು ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ಯಾರಾದರೂ ಇದ್ದಾರಾ, ಅವರು ಅವರನ್ನು ಬಿಟ್ಟು ನಿಮ್ಮ ಜೀವನದಲ್ಲಿ ರಿಟರ್ನ್ ಬರ್ತಾರಾ ಅಂತ ನೋಡೋದಾದರೆ, ಅಂದರೆ ನಾನು ಇವತ್ತು ಇದನ್ನು ಮಾಡಲಿಕ್ಕೆ ಅಂದರೆ ಹೆಚ್ಚಿನವರು ರೀಸೆಂಟಾಗಿ ಥರ್ಡ್ ಪಾರ್ಟಿ ಬಗ್ಗೆ ಹೇಳ್ತಾಯಿದ್ರು. ಸೊ ಕೆಲವೊಂದು ಸಲ ಗಂಡ ಮನೆಗೇನೆ ಬರಲ್ಲ, ಅಥವಾ ಪ್ರೀತಿಸಿರೋರ ಮಧ್ಯೆನೂ ಥರ್ಡ್ ಪಾರ್ಟಿ ಇರ್ತಾರೆ. ಸೊ ಕೆಲವರಿಗೆ ಎಲ್ಲನೂ ಗೊತ್ತಿರುತ್ತೆ, ಎಲ್ಲವನ್ನು ಸಹಿಸ್ಕೊಂಡಿರ್ತಾರೆ. ಕೆಲವೊಂದು ಸಲ ಅವರಿಗೂ ತಾಳ್ಮೆ ಮಿತಿ ಮೀರುತ್ತೆ ಥರ್ಡ್ ಪಾರ್ಟಿಯಿಂದಾಗಿ. ಹಾಗಾಗಿ ಸೊ ಇವತ್ತು ನಾವು ನೋಡುವ, ಇಲ್ಲಿ ಥರ್ಡ್ ಪಾರ್ಟಿ ದೂರ ಆಗುತ್ತಾ, ಅವರಿಂದ ಅವರು ರಿಟರ್ನ್ ಬರ್ತಾರಾ ನಿಮ್ಮ ಕಡೆ ಅಂತ ನೋಡೋದಾದರೆ, ಖಂಡಿತವಾಗಿಯೂ ಯಾರು ನೋಡಿ ಥರ್ಡ್ ಪಾರ್ಟಿ ಇದ್ದಾರೆ ಅವರಿಂದ ನಿಮ್ಮವರು ದೂರಾಗಿ ಬಂದೇ ಬರ್ತಾರೆ. ಮುಂಚೆ ಹೇಗೆ ನಿಮ್ಮ ರಿಲೇಷನ್ಶಿಪ್ ಇತ್ತು ಹಾಗೇನೆ ಎಲ್ಲನೂ ಸರಿಯಾಗುತ್ತೆ. ನಿಮ್ಮಿಂದ ನಿಮ್ಮವರು ವ್ಯಕ್ತಿ ದೂರ ಆದಾಗ ಅವರಿಗೆ ಥರ್ಡ್ ಪಾರ್ಟಿಯ ಮುಖ್ಯ, the best ಅಂತ ಅನಿಸಿರಬಹುದು. ಅಂದರೆ ಮೊದಲು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಂತಹ ವ್ಯಕ್ತಿ ಮತ್ತೆ ಮತ್ತೆ ಅವರಿಗೆ ಏನೋ ಒಂಥರ ಆಗಿ ಆ ಥರ್ಡ್ ಪಾರ್ಟಿಯಿಂದಾಗಿ, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾರೇ ಆಗಿರ್ಬೋದು, ಅವರೇ ಮುಖ್ಯ ಅನಿಸುತ್ತೆ.
ಅವರೇ ನಿಮಗಿಂತ the best, ನನಗೆ ಇವರೇ ಪರ್ಫೆಕ್ಟ್ ಮ್ಯಾಚ್ ಅಂತ ಅವರು ಅನಿಸಿರಬಹುದು. ಅಥವಾ ನಿಮಗಿಂತ ಜಾಸ್ತಿ ಅವರು ನಿಮ್ಮ ಅವರನ್ನು ಪ್ರೀತಿ ಮಾಡ್ತಾರೆ, ಟೇಕ್ ಕೇರ್ ಮಾಡ್ತಾರೆ ಅಂತ ಅವರಿಗೆ ಅನಿಸಿರ್ಬೋದು. ಈ ಥರ್ಡ್ ಪಾರ್ಟಿಯಿಂದಾಗಿ ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿರ್ಬೋದು, ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿರ್ಬೋದು, ನಿಮ್ಮಿಂದ ಅವರು ದೂರ ಆಗಿರಬಹುದು. ಇಲ್ಲಿ ಇವಾಗ ಥರ್ಡ್ ಪಾರ್ಟಿ ಜೊತೆ ಅವರು ಯಾವ ರೀತಿ ಇದ್ದಾರೆ, ಅವರ ರಿಲೇಷನ್ಶಿಪ್ ನೋಡೋದಾದರೆ ಮುಂಚೆ ಇದ್ದ ಥರ ಈ ಥರ್ಡ್ ಪಾರ್ಟಿ ಮತ್ತು ನಿಮ್ಮವರು ಇಲ್ಲ. ಅವರ ಮಧ್ಯೆ ಅಷ್ಟಾಗಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿಲ್ಲ, ಕ್ಲಾಶಸ್ ಆಗ್ತಾ ಉಂಟು. ಸ್ಟಾರ್ಟಿಂಗಲ್ಲಿ ಎಲ್ಲನೂ ನಿಮ್ಮ ವ್ಯಕ್ತಿಗೆ ಪರ್ಫೆಕ್ಟ್, ಇವರು ನನಗೆ ಪರ್ಫೆಕ್ಟ್ ಮ್ಯಾಚ್, ನಾನು ಇವರ ಜೊತೆ ತುಂಬ ಚೆನ್ನಾಗಿರ್ತೇನೆ ಅಂತ ಅಂದ್ಕೊಂಡಿದ್ರು. ಬಟ್ ದಿನಗಳು ಹೋಗ್ತಾ ಇರುವ ಥರನೇ ಎಲ್ಲ ಒಂದು ಕಡೆ ಇವರಿಗೆ ನೋವು, ಬೇಸರ ಎಲ್ಲನೂ ಆಗುತ್ತೆ. ಫಸ್ಟ್ ಇದ್ದ ಥರ ಈ ಥರ ಇಲ್ಲ ಈ ರಿಲೇಷನ್ಶಿಪ್ಪು. ಮುಂಚೆ ಇದ್ದ ಪ್ರೀತಿ ಇರಬಹುದು, ಕೇರ್ ಇರಬಹುದು, ನಿಮ್ಮವರವರ ಮೇಲೆ ತೋರಿಸಲ್ಲ, ಅವರು ಕೂಡ ನಿಮ್ಮ ನಿಮ್ಮವರ ಮೇಲೆ ತೋರಿಸ್ತಾ ಇಲ್ಲ. ನಿಮ್ಮಿಂದ ದೂರ ಆದ ನಂತರ ಅವರು ತುಂಬ ಚೆನ್ನಾಗಿರ್ತೇನೆ ಥರ್ಡ್ ಪಾರ್ಟಿ ಜೊತೆ ಅಂತ ಅಂದ್ಕೊಳ್ತಾರೆ. ಅದೆಲ್ಲವೂ ಒಂದೊಂದೇ ಸುಳ್ಳಾಗ್ತಾ ಬರುತ್ತೆ. ಆ ವ್ಯಕ್ತಿಗಳ ಅಂದರೆ ಥರ್ಡ್ ಪಾರ್ಟಿ ಬಿಹೇವಿಯರ್ ಇತ್ತೀಚೆಗೆ ತುಂಬ ಚೇಂಜ್ ಆಗ್ತಾ ಬರುತ್ತೆ. ನಿಮ್ಮ ಅಂದರೆ ಮುಂಚೆ ನಿಮ್ಮ ಜೊತೆ ನಿಮ್ಮ ವ್ಯಕ್ತಿ ಯಾವ ಥರ ಇದ್ದರು ಆ ಥರ ಈಗ ಇಲ್ಲ. ಅಂದರೆ ಅವರ ಆ ವ್ಯಕ್ತಿಯ ಜೊತೆ ಕೂಡ ಇವರು ಇರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ರಿಲೇಷನ್ಶಿಪ್ ಬೇಡ, ನನಗೆ ಈ ವ್ಯಕ್ತಿ ಬೇಡ, ನನ್ನ ಜೊತೆ ಚೆನ್ನಾಗಿ ಇಲ್ಲ, ಈ ರಿಲೇಷನ್ಶಿಪ್ ಫೇಕ್ ಅಂತ ನಿಮ್ಮ ವ್ಯಕ್ತಿಗೆ ಅನ್ನಿಸೋಕೆ ಶುರುವಾಗಿದೆ. ಮುಂಚೆನೇ ನಿಮ್ಮ ವ್ಯಕ್ತಿಗೆ ಸ್ವಲ್ಪ ಈಗೋ ಅಂದರೆ ಅಹಂಭಾವ. ಸೊ ಈ ಪರಿಸ್ಥಿತಿಯಲ್ಲಿ ನಿಮ್ಮವರಿಗೆ ನೀವು ಹೊಂದಾಣಿಕೆ ಆಗ್ತಾ ಇದ್ದ ಥರ ಈಗಿರುವಂತಹ ಥರ್ಡ್ ಪಾರ್ಟಿ ಅವರಿಗೆ ಹೊಂದಾಣಿಕೆ ಆಗ್ತಾ ಇಲ್ಲ. ನಿಮ್ಮ ವ್ಯಕ್ತಿಗೆ ಈಗೋ ಅಂತ ಹೇಳಿದೆ. ಸೊ ಹಾಗಾಗಿ ಯಾರ ಜೊತೆನೂ ಅವರು ಜಾಸ್ತಿ ಮಾತನಾಡಲ್ಲ. ಅಂದರೆ ಬೇರೆಯವರೇ ಬಂದು ಮಾತನಾಡಿಸ್ಬೇಕು. ಇವಾಗ ಏನೇ ಒಂದು ಇದಾಗಲಿ, ಸೊ ನಾವಂತೂ ಮಾತನಾಡಲ್ಲ, ಅವರೇ ಮಾತನಾಡಬೇಕು ಅನ್ನುವ ಒಂದು ಭಾವನೆ ಇರುತ್ತೆ. ಇಲ್ಲಿ ಇಬ್ಬರು ಕೂಡ ಅಲ್ಲಿ ಅಂದರೆ ಥರ್ಡ್ ಪಾರ್ಟಿಯಲ್ಲಿ ಜಗಳ ಆಗ್ತಾ ಉಂಟಂತ ಹೇಳಿದೆ ಸ್ಟಾರ್ಟಿಂಗಲ್ಲಿ. ಸೊ ಈ ಎಲ್ಲ ಕಾರಣದಿಂದಾಗಿ ಅವರ ಮಧ್ಯೆ ರಿಲೇಷನ್ಶಿಪ್ ಮುಂಚೆ ಇದ್ದ ಥರ ಇಲ್ಲ. ಅಂದರೆ ಕೆಲವೊಂದು ಸಲ ಇವರು ನಿಮಗೆ ನೋವು ಕೊಟ್ಟು ಹೋಗಿದ್ದಾರೆ, ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ದಾರೆ, ನಿಮ್ಮನ್ನು ಅವಾಯ್ಡ್ ಮಾಡಿದ್ದಾರೆ. ಸೊ ಏನವರು ಲೈಫ್ ಜರ್ನಿಯಲ್ಲಿ ಕೆಲವೊಂದು ಲೆಸನ್ಸ್ ಕಲಿಬೇಕಿತ್ತು, ಅದನ್ನು ಅವರು ಕಲಿತಾ ಇದ್ದಾರೆ. ಅವರು ಅಂದ್ಕೊಂಡಿದ್ರು ನಿಮಗೆ ನೋವು ಕೊಟ್ಟು ನಿಮಗೆ ಕಷ್ಟ ಕೊಟ್ಟು ಹೋದರೆ ನಾನು ಚೆನ್ನಾಗಿರ್ತೇನೆ ಲೈಫಲ್ಲಿ ಅಂತ. ಸೊ ಅವರು ಇವಾಗ ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಕೆಲವೊಂದು ಸಲ ಕೆಲವೊಂದು ಸಂಬಂಧ ಶಾಶ್ವತ, ಅವರೇ ನಮಗೆ ಪರ್ಫೆಕ್ಟ್ ಮ್ಯಾಚ್, ಸೊ ಅವರನ್ನು ಬಿಟ್ಟು ನಮಗೆ ಯಾರು ಕೂಡ ಸರಿ ಹೊಂದಲ್ಲ ಅಂತ ಅಂದ್ಕೊಳ್ತಾರೆ. ಸೊ ಅಲ್ಲಿ ಹೋದ ನಂತರವೇ ಗೊತ್ತಾಗುತ್ತೆ, ಸೊ ಅವರು ಫೇಕಾ ನಿಜನಾ, ಈ ರಿಲೇಷನ್ಶಿಪ್ ನಿಜವಾಗಿಯೂ ನನಗೆ ಖುಷಿ ತರುತ್ತಾ, ಅಥವಾ ಈ ರಿಲೇಷನ್ಶಿಪ್ಪಲ್ಲಿ ನಾನೇನಾದರೂ ಲೆಸನ್ ಕಲೀಲಿಕ್ಕೆ ಬಂದಿದ್ದೇನಾ ಅನ್ನೋ ಪ್ರಶ್ನೆ ನಿಮ್ಮವರಿಗೆ ಮೂಡ್ತಾ ಉಂಟು. ಮುಂಚಿನ ಥರ ಅವರ ಮನಸ್ಸು ಇಲ್ಲ, ಇವಾಗ ತುಂಬ ಅವರಿಗೆ ದುಃಖ ಆಗಿದೆ. ನಿಮ್ಮನ್ನು ಕಳ್ಕೊಂಡು ನಿಮಗಿಂತ ಪರ್ಫೆಕ್ಟ್ ಮ್ಯಾಚ್ ಅಥವಾ ನಿಮ್ಮಷ್ಟು ಪ್ರೀತಿಸುವವರು ಯಾರು ಕೂಡ ಅವರಿಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇವಾಗ ಅವರಿಗೆ ಅರ್ಥ ಆಗ್ತಾ ಉಂಟು, ನಾನು ಎಷ್ಟು ನೋವು ಕೊಟ್ಟೆ ನಮ್ಮ ಹುಡುಗ ಅಥವಾ ಹುಡುಗಿಗೆ, ಈ ರಿಲೇಷನ್ಶಿಪ್ಪಲ್ಲಿ ನಾನು ಮೋಸ ಮಾಡಬಾರ್ದಿತ್ತು, ಮೋಸನ ಅದು ಬಿಟ್ಟೆ ಅಂತ ತುಂಬ ಗಿಲ್ಟಿ ಫೀಲಿಂಗ್ ಆಗ್ತಾ ಉಂಟು. ಹಾಗೆಯೇ ಕ್ಷಮೆ ಕೂಡ ನಿಮ್ಮ ಜೊತೆ ಕೇಳ್ತಾ ಇದ್ದಾರೆ. ರೀಕನೆಕ್ಟ್ ಅಂತೂ ಹಾಗೇ ಆಗ್ತೀರಾ ವೆರಿ ಸೂನು, ವಿದಿನ್ ಒಂದು ಫೈವ್ ಟು ಸಿಕ್ಸ್ ಮಂತ್ ಅಂತ ಕನ್ಸಿಡರ್ ಮಾಡಬಹುದು. ಅಂದರೆ ಕೆಲವೊಂದು ಸಲ ಒಂದು ರಿಲೇಷನ್ಶಿಪ್ಪಿಂದ ಒಮ್ಮೆಲೆ ಮೂವ್ ಆನ್ ಆಗಲಿಕ್ಕೆ ಆಗಲ್ಲ ನಿಮ್ಮ ವ್ಯಕ್ತಿಗೆ. ಅಂದರೆ ನಿಮಗೆ ಮೋಸ ಮಾಡಿಬಿಟ್ಟು ಹೋಗ್ತಾರೆ ಇನ್ನೊಂದು ರಿಲೇಷನ್ಶಿಪ್ಪಿಗೆ, ಅಲ್ಲಿ ಕೂಡ ಅವ್ರು ನೋವು ಅನುಭವಿಸ್ತಾ ಇರ್ತಾರೆ. ಸೊ ಅವರ ಮನಸ್ಸು ಕೂಡ ಸರಿಯಾಗಿ ಇಲ್ಲ ಇವಾಗ, ಮುಂಚಿನ ಥರ ಇಲ್ಲ. ಮುಂಚೆ ತುಂಬ ಈಗೋ ಇತ್ತು ಅವರಿಗೆ, ಏನು ಒಂಥರ, ಬಟ್ ಇವಾಗ ಇಲ್ಲ. ಕೆಲವೊಂದು ನಾನು ಅದೇ ಹೇಳಿದಲ್ಲ, ಕೆಲವೊಂದು ಲೆಸನ್ಸನ್ನು ಅವ್ರು ಕಲಿಬೇಕಾಗುತ್ತೆ. ಸೊ ಹಾಗಾಗಿ ಈ ಥರ ಎಲ್ಲ ಆಗುತ್ತೆ. ನಿಮ್ಮ ಜೀವನದಲ್ಲಿ ರಿಟರ್ನ್ ಬರ್ತಾರೆ ಖಂಡಿತವಾಗಿಯೂ ಅವರು. ಏನು ನಡಿಬೇಕು ಅದೇ ನಡೆಯುತ್ತೆ. ನಿಮಗೆ ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ನಿಮ್ಮ ವ್ಯಕ್ತಿಗೆ ಕೂಡ ಅರ್ಥ ಆಗಿದೆ. ರೀಕನೆಕ್ಟ್ ಆಗಬೇಕು ಅಂದ್ರೂ ಒಮ್ಮೆಲೆ ಅವರಿಗೆ ರಿಟರ್ನ್ ಬರಲಿಕ್ಕೆ ಆಗ್ತಾ ಇಲ್ಲ. ನಿಮ್ಮ ಜೊತೆ ಮಾತನಾಡಿ ಎಲ್ಲನೂ ಸರಿ ಮಾಡ್ಕೊಳ್ಬೇಕು, ಮುಂಚಿನ ಥರನೇ ರಿಲೇಷನ್ಶಿಪ್ ಇರಬೇಕು ಅಂತ ಅವರಿಗೆ ಕೂಡ ಆಸೆ ಉಂಟು. ನೀವಿಲ್ಲಿ ತುಂಬ ನೋವು ಅನುಭವಿಸಿದ್ದೀರಾ, ಕಣ್ಣೀರು ಹಾಕಿದ್ದೀರಾ. ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ ನಿಮ್ಮ ವ್ಯಕ್ತಿಗೋಸ್ಕರ. ಥರ್ಡ್ ಪಾರ್ಟಿಯಿಂದಾಗಿ ತುಂಬ ನೀವು ಹಿಂಸೆ ಅನುಭವಿಸಿದ್ದೀರಾ. ಇಲ್ಲಿ ನಿಮ್ಮ ಒಂದು ಪ್ರಾರ್ಥನೆ ನಿಮ್ಮ ದೇ ಇಷ್ಟ ದೈವ ದೇವರಿಗೆ ಕೇಳಿಸಿರಬಹುದು. ಅಂದರೆ ನೀವು ಇವಾಗಲೂ ಕೆಲವೊಂದು ಸಲ ಮನಸ್ಸಿನಲ್ಲಿ ತುಂಬ ಅಂದರೆ ನೋವು ಅನುಭವಿಸ್ತಾ ಇದ್ದೀರಾ. ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನ್ ಮಾಡಿ. ಪ್ರಾರ್ಥನೆಯಿಂದ ಎಷ್ಟೋ ಸಮಸ್ಯೆಗಳು ದೂರ ಆಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಖಂಡಿತವಾಗಿಯೂ ನಿಮ್ಮ ಎಲ್ಲ ಸಮಸ್ಯೆನೂ ಅತಿ ಬೇಗ ದೂರ ಆಗುತ್ತೆ. ಹಾಗೆಯೇ ನಿಮ್ಮ ವ್ಯಕ್ತಿಯು ಕೂಡ ವೆರಿ ಸೂನ್ ನೀವು ಯಾವ ಥರ ಅವ್ರು ಇರಬೇಕು ಅಂತ ಅಂದ್ಕೊಳ್ತೀರಾ ಅದೇ ಥರ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ನಿಮಗೆ ನಾನು ಹೇಳಿದ್ದು ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ, ಇದು ಜನರಲ್ ಆಗಿರುತ್ತೆ. ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಾನು ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.